ಇಳಕಲ್ ಶ್ರೀ ಆದಿ ಜಗದ್ಗುರು renukacharya ಮಠದಲ್ಲಿ ಶ್ರಾವಣ ಮಾಸದ ವೈಭವ. ಇಳಕಲ್ ಮಠಗಳು, ದೇವಾಲಯಗಳು ನಮ್ಮ ಧರ್ಮವನ್ನ, ಧಾರ್ಮಿಕ ಪರಿಸರವನ್ನ ನಿರಂತರವಾಗಿ ಕ್ರಿಯಾಶೀಲಗೊಳಿಸುವ ಆಧ್ಯಾತ್ಮಿಕ ಕೇಂದ್ರಗಳಾಗಿವೆ ಎನ್ನುವುದಕ್ಕೆ ಇಳಕಲ್ ನಗರದ ಶ್ರೀ ಜಗದ್ಗುರು renukacharya ಮಠ ಸಾಕ್ಷಿಯಾಗಿದೆ. ಶ್ರಾವಣ ಮಾಸದ ಪ್ರಯುಕ್ತ ಜಗದ್ಗುರು ಲಿಂಗೋದ್ಭವ ರೇಣುಕರ ಮಂಗಲ ಮೂರ್ತಿಗೆ ಆತ್ಮಶುದ್ಧಿಗಾಗಿ ತಾಪತ್ರಯ ನಿವಾರಣಾರ್ಥ ಪ್ರತಿದಿನವೂ ವೇದಮೂರ್ತಿ ಶ್ರೀ ವಿಜಯಕುಮಾರ್ ಹಿರೇಮಠ ಶಾಸ್ತ್ರಿಗಳು ಅವರಿಂದ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮಹಾಪೂಜೆ ನಿರ್ವಹಿಸಲಾಯಿತು. ಅದರಂತೆ ದಿನಾಂಕ 24/8/2025ರಂದು ಮಹಾಮಂಗಳ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಉಭಯ ಪೂಜ್ಯರಾದ ನಂದವಾಡಗಿಯ ಡಾಕ್ಟರ್ ಚನ್ನಬಸವ ದೇಶಿ ಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುಳೇದಗುಡ್ಡದ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮತ್ತು ಜಂಗಮ ಸಮಾಜದ ಅಧ್ಯಕ್ಷರಾದ ಶಿವಕುಮಾರ್ ಹಿರೇಮಠ್, ಜಂಗಮ ಸಮಾಜದ ಮಾಜಿ ಅಧ್ಯಕ್ಷರಾದ ಸಂಗಮೇಶ್ ಸಾರಂಗಮಠ್, ನಗರಸಭೆ ಸದಸ್ಯರಾದ ಮೌಲಾನಾ ಬಂಡಿವಡ್ಡರ್, ಪ್ರಧಾನ ಕಾರ್ಯದರ್ಶಿ ಸಂಗಮೇಶ್ ಜಾವೂರ್ಮಠ್ ಮತ್ತು ಸಮಾಜದ ಮುಖಂಡರಾದ ನಿವೃತ್ತ ಶಿಕ್ಷಕ ರಾಮಗಿರಿ ಮಠ್, ನಿವೃತ್ತ ಶಿಕ್ಷಕ ಹಿರೇಮಠ್, ಶಾಂತಣ್ಣ ಸರ್ಗಣಾಚಾರಿ, ಆಂದಾನಯ ವಸ್ತ್ರ, ಸಂಗಮೇಶ್ ಸಾರರ್ಮಠ್, ವೀರೇಶ್ ಕೂಡಲಗಿ ಮಠ್, ಜಿವಿ ಹಿರೇಮಠ್, ಗುರು ಕಲ್ಲರ್, ಶಿವಕುಮಾರ್ ಹಿರೇಮಠ್, ದೊಡ್ಡಯ್ಯ ಸರ್ಗಣಾಚಾರಿ, ಶಂಕರಯ್ಯ ಹಿರೇಮಠ್, ಪಂಚಾಕ್ಷರಿ ಹಿರೇಮಠ್, ಈರಣ್ಣ ಕುಂದರಗಿ ಮಠ್, ಶರಣಯ್ಯ ಮಲ್ಲಯ್ಯ ಗಣಾಚಾರಿ, ಪ್ರಭು ಬನ್ನಿಗೋಳ್ಮಠ್, ವಿಜಯಕುಮಾರ್ ಗವಿಮಠ್, ಸಚಿನ್ ಸಾಲಿಮಠ್, ಚನ್ನು ಗೋನಾಳ್ಮಠ್, ಆದೇಶ್ ಬೆನಕನಾಳಮಠ್ ಮತ್ತು ಜಂಗಮ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಮಾಜದ ತಾಯಂದಿರು ಹಾಗೂ ಇನ್ನಿತರ ಗುರು ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.